ಸ್ನೇಹಿತರೇ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ವಿಷಯ ಬಹುಜನ ಹಿತಾಯ. ಇತ್ತೀಚೆಗೆ ಮಿತ್ರರೊಬ್ಬರು ನಡೆದ ಘಟನೆಯೊಂದನ್ನು ಹೇಳಿದರು. ಸುಮಾರು ಐದು ಸಾವಿರ ಜನಸಂಖ್ಯೆ ಸಣ್ಣ ಪೇಟೆಯಂತಿರುವ ಬಡಾವಣೆಯಲ್ಲಿ ಒಂದು ಎಮ್ಮೆಯ ಕರು ಬಾವಿಗೆ ಬಿತ್ತು. ಬಾವಿಗೆ ಕಲ್ಲು, ಮಣ್ಣು ಅಥವಾ ಸಿಮೆಂಟಿನಿಂದ ಮಾಡಿದ ಆವರಣ ಇರಲಿಲ್ಲ. ಮರದ ಗೂಟ ಹಾಕಿದ್ದರು. ಮನೆಯಲ್ಲಿ ಹೆಂಗಸರು ಮಕ್ಕಳು ಮಾತ್ರ ಇದ್ದರು. ಕರು ಬಾವಿಗೆ ಬಿದ್ದದ್ದನ್ನು ಕಂಡು ಅವರು ಗಟ್ಟಿಯಾಗಿ ಕೂಗಿಕೊಂಡರು. ಆಚೀಚಿನ ವಿದ್ಯಾವಂತರು ಎನಿಸಿಕೊಂಡ ಉದ್ಯೋಗಸ್ಥ ಜನ ಅಲ್ಲಿ ಸೇರಿದರು. ನೀವು ಎಮ್ಮೆ ತಂದದ್ದು ಯಾವಾಗ, ಎಲ್ಲಿಂದ ತಂದಿರಿ, ಬೆಲೆ ಎಷ್ಟು? ಬಾವಿಯ ಸುತ್ತಲೂ ಗೂಟುಗಳನ್ನು ಹಾಕಿರುವಾಗ ಕರು ಬಾವಿಗೆ ಬಿದ್ದದ್ದಾದರೂ ಹೇಗೆ? ಯಾರಾದರೂ ಕರುವನ್ನು ಬಾವಿಗೆ ದೂಡಿದರೆ ಹೇಗೆ ಎಂದೆಲ್ಲ ಪ್ರಶ್ನಿಸತೊಡಗಿದರು. ಕೆಲವರು ಆ ಮನೆಯವರು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದವರು, ಅವರ ಜಾತಿ, ಮತ, ಕುಲ, ಗೋತ್ರ ಯಾವುದು ಎನ್ನುವ ಬಗೆಗೆ ಯೋಚಿಸತೊಡಗಿದರು. ಸಣ್ಣ ಪುಟ್ಟ ಚಿಲ್ಲರೆ ಉಪಕಾರಗಳಿಂದ ಏನು, ಒಟ್ಟು ಸಾಮಾಜಿಕ ಕ್ರಾಂತಿಯಾಗದೆ ನಮ್ಮ ಜನಾಂಗದ ಅಭಿವೃದ್ಧಿಯಾಗದು ಎನ್ನುವ ತೀವ್ರವಾದಿಗಳಾದ ಯುವಕರು ಅಲ್ಲಿದ್ದರು. ಆದರೆ ಯಾರೂ ಕರುವನ್ನು ಬಾವಿಯಿಂದ ಮೇಲೆತ್ತುವ ಗೋಜಿಗೆ ಹೋಗಲಿಲ್ಲ. ಜನಸ್ತೋಮವನ್ನು ನೋಡಿ ಹಳ್ಳಿಯ ರೈತನೊಬ್ಬ ಅತ್ತ ಬಂದವನು ನೇರವಾಗಿ ಬಾವಿಯಲ್ಲಿ ಇಳಿದು ಕರುವನ್ನು ಮೇಲಕ್ಕೆತ್ತಿ ಜೀವದಾನ ಮಾಡಿ ಅಲ್ಲಿಂದ ಕಣ್ಮರೆಯಾದ. ಚರ್ಚೆಯಲ್ಲಿ ನಿರತರಾದವರು ಸ್ವರ ಏರಿಸಿ ಚರ್ಚೆಯನ್ನು ಮುಂದುವರೆಸುತ್ತಲೇ ಇದ್ದರು. ಈ ಘಟನೆ ಏನು ಹೇಳುತ್ತದೆ ಎಂಬುದನ್ನು ವಿವರಿಸಬೇಕಿಲ್ಲ ಅಲ್ಲವೇ? ಕಷ್ಟಕಾಲದಲ್ಲಿ ನೆರವಾಗುವ ಗುಣವನ್ನು ನಾವು ಬೆಳೆಸಿಕೊಳ್ಳಬೇಕು. ಒಂದೆಡೆ ಸ್ವಾಮಿ ವಿವೇಕಾನಂದರು ವ್ಯಕ್ತಿಯು ಯಾವುದೇ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರಲಿ, ಅವನ ಅಪೂರ್ಣತೆಯನ್ನು ದೂರಗೊಳಿಸಲು ನೆರವಾಗುವವನೇ ಮಾನವ ಜನಾಂಗದ ನಿಜವಾದ ಉಪಕಾರಿ ಎಂದಿದ್ದರು. ಕೆಟ್ಟ ರೂಢಿಗಳನ್ನು, ಕಾನೂನುಗಳನ್ನು ಸತ್ಪುರುಷರು ಲೆಕ್ಕಿಸುವುದಿಲ್ಲ. ಅವುಗಳ ಜಾಗದಲ್ಲಿ ಆತ್ಮೀಯತೆ, ಸಹಿಷ್ಣುತೆ ಮತ್ತು ಒಗ್ಗಟ್ಟಿನ ಲಿಖಿತ ಸಂವಿಧಾನವಿರದಿದ್ದರೂ ಅತ್ಯಂತ ಪ್ರಭಾವಶಾಲಿಯಾದ ಪರಂಪರೆಯನ್ನು ಅವರು ಬೆಳೆಸುತ್ತಾರೆ. ಸತ್ಪುರುಷರು ಎಲ್ಲ ಕಾನೂನು ಕಾಯಿದೆಗಳನ್ನು ದಾಟಿ ತಮ್ಮ ಬಾಂಧವರು ಯಾವುದೇ ಪರಿಸ್ಥಿತಿಯಲ್ಲಿರಲಿ ಅವರ ಉದ್ಧಾರಕ್ಕಾಗಿ ಶ್ರಮಿಸುತ್ತಾರೆ. ಬಹುಜನರ ಹಿತಕ್ಕಾಗಿ, ಸುಖಕ್ಕಾಗಿ ಶ್ರಮಿಸುವುದೇ ಅವರ ಧ್ಯೇಯ. ಮುಂದಿನ ವಿಷಯ ಜೀವ ಶಿವ ಸೇವೆ.
ದಿವ್ಯತೆಯಲ್ಲಿನ ದೃಢ ವಿಶ್ವಾಸದಿಂದ ಉದ್ಭವಿಸುವ ಇನ್ನೊಂದು ಮನೋವೃತ್ತಿಯೇ ಸೇವಾಪರಾಯಣತೆ. ಸೇವೆ ಎನ್ನುವ ಶಬ್ದ ಇಂದು ಸವಕಲು ನಾಣ್ಯವಾಗಿರಬಹುದು. ಸ್ವಾರ್ಥಿ ಮತ್ತು ದುರ್ಬಲ ವ್ಯಕ್ತಿಗಳು ಯಾವ ಕ್ಷೇತ್ರವನ್ನು ಪ್ರವೇಶಿಸಿದರೂ ಅಲ್ಲಿ ಮಸಿ ಬಳಿಯುತ್ತಾರೆ. ಕೊಳೆತ ಹಣ್ಣನ್ನು ನೋಡಿ ಮರದ ನಿಜವಾದ ಸ್ಥಿತಿಗತಿಯ ಬಗೆಗೆ ತೀರ್ಮಾನ ನೀಡಬಾರದು ಎಂದು ಕ್ರಿಸ್ತವಾಣಿ. ಅಂತೆಯೇ ಸೇವಾಧರ್ಮದ ಅರ್ಥ ಮಹತ್ವಗಳನ್ನು ಅದರ ದುರ್ಬಲ ಅನುಯಾಯಿಗಳ ಮೂಲಕ ನಿರ್ಣಯಿಸಬಾರದು. ಎಲ್ಲರೆಡೆಗಿನ ಶುಭಾಶಯ ಮತ್ತು ಪರಿಶುದ್ಧ ಪ್ರೀತಿ ಇವುಗಳಿಂದ ಪ್ರೇರಿತವಾಗಿರಬೇಕು ಸೇವೆ. ವಿಕಾಸದ ಮೇಲಿನ ಹಂತದಲ್ಲಿ ಇರುವವರು ತಮಗಿಂತ ಕೆಳಗಿನ ಮೆಟ್ಟಿಲುಗಳಲ್ಲಿ ಇರುವವರಿಗೆ ಅಯಾಚಿತವಾಗಿ ಸಹಾಯ ಹಸ್ತ ನೀಡುವಲ್ಲಿ ಈ ಸೇವೆಯ ಭಾವನೆ ವ್ಯಕ್ತವಾಗುವುದು. ಒಳಿತನ್ನು ಇತರರಿಗೆ ಹಂಚಲು ಹತ್ತು ಮಂದಿ ಸೇರಿ ಮಾಡುವ ಕೆಲಸದಲ್ಲಿ ತಾನೊಂದು ನಿಮಿತ್ತವಾಗಲು ನೀಡುವ ಸಹಕಾರದಲ್ಲೂ ಇದು ವ್ಯಕ್ತವಾಗಬಹುದು. ಪರಿಶುದ್ಧ ಪ್ರೀತಿ ಪ್ರತಿಯೊಬ್ಬರಲ್ಲಿಯೂ ಹುದುಗಿರುವ ದಿವ್ಯತೆಯ ಒಂದು ಪ್ರಕಾಶ. ಇತರರಿಂದ ಏನನ್ನೂ ಪ್ರತಿಫಲವಾಗಿ ಬಯಸದೆ ಅವರಿಗೆ ಒಳಿತನ್ನು ಮಾಡುವಲ್ಲಿ ಅದು ವ್ಯಕ್ತವಾಗುವುದು. ಲೋಕಲೋಚನಕ್ಕೆ ಗೋಚರವಾಗುವುದಕ್ಕಾಗಿ ಜಾಹೀರಾತಿನ ಪ್ರಸಿದ್ಧಿ ತರುವಂತಹ, ಜಗದ ಪೊಗಳಿಕೆಗೆ ಬಾಯ ಬಿಡುವಂಥ ಕೆಲಸ ಸೇವೆಯಲ್ಲ. ತಾನು ಹುಟ್ಟಿ ಬೆಳೆದು ಬಂದ ತಾಣದಲ್ಲಿ ತನ್ನ ಪಾಲಿಗೆ ಸಾಧ್ಯವಾಗುವ ಬಹುಜನ ಹಿತದಲ್ಲಿ ನೆರವಾಗುವ ಪುಟ್ಟ ಕೆಲಸವೂ ಸೇವೆಯಾಗುವುದು. ದೃಷ್ಟಿಕೋನ, ಮನೋಭಾವನೆಗಳು ಮುಖ್ಯ, ಮಾಡುವ ಕೆಲಸವಲ್ಲ. ಕೆಲಸವನ್ನು ಮಾಡುವ ವಿಧಾನ ಮುಖ್ಯ, ಕೆಲಸದ ಹಿನ್ನೆಲೆಯಲ್ಲಿ ಅಡಗಿರುವ ಉದ್ದೇಶ ಮುಖ್ಯ. ಅಷ್ಟೊಂದು ತಪಸ್ಸಿನ ನಂತರ ನಾನು ನಿಜವಾದ ಈ ಪರಮ ಸತ್ಯವನ್ನು ಕಂಡುಕೊಂಡಿದ್ದೇನೆ. ಪ್ರತಿಯೊಂದು ಜೀವಿಯಲ್ಲಿಯೂ ಭಗವಂತನಿದ್ದಾನೆ. ನರರ ಸೇವೆಯನ್ನು ಮಾಡುವವನು ನಾರಾಯಣನ ಸೇವೆಯನ್ನು ಮಾಡುತ್ತಾನೆ. ನಿಮ್ಮ ಸಹೋದರರ ಸೇವೆ ಮಾಡದ ನೀವು, ಕಣ್ಣಿಗೆ ಕಾಣಿಸುವ ವ್ಯಕ್ತ ದೇವತೆಯ ಸೇವೆ ಮಾಡದ ನೀವು, ಇಂದ್ರಿಯಗಳಿಗೆ ಅಗೋಚರವಾದ ವ್ಯಕ್ತನಲ್ಲದ ಭಗವಂತನ ಸೇವೆಯನ್ನು ಹೇಗೆ ಮಾಡಬಲ್ಲಿರಿ? ನೀವು ಪೂಜೆ ಸಲ್ಲಿಸಲು ಒಂದು ದೇವಾಲಯವನ್ನು ನಿರ್ಮಿಸಬಹುದು, ಅದು ಚೆನ್ನಾಗಿಯೂ ಇರಬಹುದು. ಆದರೆ ಇನ್ನೂ ಶ್ರೇಷ್ಠವಾದದ್ದು, ಉತ್ಕೃಷ್ಟವಾದದ್ದು ಆಗಲೇ ಇದೆ, ಅದೇ ಮಾನವ ದೇಹ. ಹೀಗೆ ಹೇಳಿದರು ಸ್ವಾಮಿ ವಿವೇಕಾನಂದರು.
ದೇವಸ್ಥಾನದಲ್ಲಿ ಮಾತ್ರ ದೇವರನ್ನು ಪೂಜಿಸಿ ತನ್ನಂತೆಯೇ ಇತರರೂ ಕೂಡ ದೇವರ ಮಕ್ಕಳು ಎಂಬುದನ್ನು ಅರಿಯದೆ ಅವರ ಹಿತಾಕಾಂಕ್ಷೆಯಿಂದ ಸಹಾಯ ಸಹಕಾರ ನೀಡದವನು ನಿಜವಾದ ಧಾರ್ಮಿಕ ಎನಿಸಲಾರ. ದೇವರ ಸೇವೆಯನ್ನು ಮಾಡಲಿಚ್ಛಿಸುವವನು ದೇವರ ಮಕ್ಕಳ ಸೇವೆಯನ್ನು ಮೊದಲು ಮಾಡಬೇಕು ಎನ್ನುತ್ತಾರೆ. ಯಾರು ದೀನರಲ್ಲಿ, ದುರ್ಬಲರಲ್ಲಿ, ರೋಗಿಗಳಲ್ಲಿ ಶಿವನನ್ನು ನೋಡುವರೋ ಅವರು ನಿಜವಾಗಿ ಶಿವನನ್ನು ಪೂಜಿಸುವರು. ಜಾತಿ, ಮತ, ಕುಲ, ಗೋತ್ರಗಳನ್ನು ಲೆಕ್ಕಿಸದೆ ಯಾರು ಒಬ್ಬ ಬಡವನಲ್ಲಿ ಶಿವನನ್ನು ನೋಡಿ ಅವನ ಸೇವೆ ಮಾಡುವರೋ, ಅವನಿಗೆ ಸಹಾಯ ನೀಡುವರೋ ಅಂಥವರ ಮೇಲೆ ಶಿವನಿಗೆ ತನ್ನನ್ನು ಕೇವಲ ವಿಗ್ರಹದಲ್ಲೇ ನೋಡುವವರಿಗಿಂತ ಹೆಚ್ಚು ಪ್ರೀತಿ ಎನ್ನುವ ವಿವೇಕಾನಂದರ ವಾಣಿಯಲ್ಲಿ ಸೇವಾಧರ್ಮದ ಸಾರ, ಮಹತ್ವ ಅಡಗಿವೆ. ದಿವ್ಯತೆಯಲ್ಲಿಡುವ ದೃಢ ವಿಶ್ವಾಸದಿಂದ ಮತ್ತು ಒಳಗಿರುವ ಅಪಾರ ಶಕ್ತಿಯ ಬಲದಿಂದ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಉದಿಸುವ ಸದ್ಗುಣಗಳಾದ ಸರ್ವರೆಡೆಗೆ ಶುಭಾಕಾಂಕ್ಷೆ, ತಾಳ್ಮೆ, ಆಶಾವಾದ, ಪ್ರಯತ್ನಶೀಲತೆ ಮತ್ತು ಸೇವಾಪರಾಯಣತೆ ಇವು ವ್ಯಕ್ತಿಯ ಸರ್ವತೋಮುಖ ಅಭ್ಯುದಯ ಮತ್ತು ಸಮಾಜದ ಸಮಗ್ರ ಪ್ರಗತಿಗೆ ಕಾರಣವಾಗಬಲ್ಲಂಥವುಗಳು ಎಂಬುದು ಸಂಶಯರಹಿತವಾದ ಸತ್ಯ. ನಮ್ಮ ಓದು, ಪರಿಸರ, ಶಿಕ್ಷಣ ಇವು ವ್ಯಕ್ತಿಯಲ್ಲಿ ಈ ಗುಣಗಳನ್ನೇ ಬೆಳೆಸುವಂತಾದರೆ ನಮ್ಮ ಸಮಾಜ ಎದ್ದು ನಿಲ್ಲುವುದು. ನಮ್ಮಲ್ಲಿರುವ ಅಪಾರ ಶಕ್ತಿಯನ್ನು ನಾವು ಮನಗಂಡಾಗಲೇ ಭಾಗ್ಯೋದಯದ ಹೊಸ ಬೆಳಕು ಹರಿಯುವುದು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದುವರೆಸೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.